ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೇ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ಪ್ರಥಮತವಾಗಿ ಒಂದು ಗುರುವಿನ ಪ್ರಾರ್ಥನೆ ಮಾಡುವಂಥದ್ದು ನಮ್ಮ ಕರ್ತವ್ಯ. ಅದಾದ ಮೇಲೆ ವಿಘ್ನ ನಿವಾರಕನ ಅಂತ ಮಹಾಗಣಪತಿ ದೇವರನ್ನು, ನವಗ್ರಹ ದೇವತೆಗಳನ್ನು ಇವೆಲ್ಲ ಪ್ರಾರ್ಥನೆ ಮಾಡಿಕೊಂಡು ನಾವು ಎಂದಿನಂತೆ ನೋಡುವಂಥದ್ದು ಮೇಷಾದಿ ಮೀನ ಪರ್ಯಂತರವಾಗಿ ಅಲ್ವಾ ಚಂದ್ರನ ಸಂಚಾರ ಫಲವಾಗಿ ಹೇಳುವಂಥ ನಿತ್ಯ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಬರುವಂಥ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳೋಕ್ಕವನು ಮಹಾಗಣಪತಿ ಅಲ್ವಾ. ವಿಘ್ನ ನಿವಾರಕನಾದಂಥ ಮಹಾಗಣಪತಿ ಅನುಗ್ರಹತೆಯಿಂದ ಮನುಷ್ಯನಿಗೆ ಎಲ್ಲವೂ ಸನ್ಮಂಗಳತೆಯಾಗಲಿ ಅಂತ ಹೇಳ್ತಾ ಇವತ್ತಿನ ದಿವಸ ಮಾಡುವಂಥದ್ದು ಪ್ರಥಮತವಾಗಿ ಪಂಚಾಂಗ ಶ್ರವಣ. ದಿನಾಂಕ 7/8/2025 ಗುರುವಾರ ಅಲ್ವಾ. ನೋಡಿ, ಗುರುವಿನ ದಿನವೇ ಇವತ್ತು. ಅದಕ್ಕಾಗಿ ಇವತ್ತಿನ ದಿವಸ ಆ ಒಂದು ತ್ರಿಮೂರ್ತಿ ರೂಪವಾಗಿರ್ತಕ್ಕಂಥ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆಯನ್ನು ಮಾಡುವಂಥದ್ದು. ಯಾರ್ಯಾರಿಗೆಲ್ಲ ಶನಿ ಮಹಾತ್ಮನ ಗ್ರಹಚಾರಗಳುಂಟು ಆ ರೀತಿಯಾಗುಂಟು. ಯಾರ್ಯಾರಿಗೆ ಜನ್ಮರಾಶಿಯಲ್ಲಿ ಗುರು ಅಳುವಂಥವನು ಆ ಒಂದು ಬಾಧಕ ಸ್ಥಾನದಲ್ಲಾಗಿರಲಿ, ಪ್ರತಿಕೂಲವಾಗಿ ಅನುಕೂಲ ಇರುವಂಥ ಸ್ಥಾನದಲ್ಲಿದ್ದರೆ ಆ ವೃಕ್ಷರಾಜ ಅಂತ ಹೇಳಿದ್ರೆ ಅಶ್ವತ್ಥ ಮರ. ಅದಕ್ಕೆ 7 ಪ್ರದಕ್ಷಿಣೆಯನ್ನು ಇವತ್ತು ಪ್ರಾತಃ ಕಾಲದಲ್ಲಿ ಮಾಡುವಂಥದ್ದನ್ನು ಮಾಡಿದರೆ ಖಂಡಿತವಾಗಿ ಸಹಿತವಾಗಿ ಆ ಗುರುವಿನ ಅನುಗ್ರಹತೆ ಆಗುತ್ತೆ. ಶನಿ ಮಹಾತ್ಮನ ದೋಷ ಪರೀಕ್ಷೆಗಳಿಂದ ಸ್ವಲ್ಪ ಹೊರಗೆ ಬರಲಿಕ್ಕೆ ಸಾಧ್ಯತೆ ಅಂತ ಹೇಳ್ತಾ ಗುರುವಾರ ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಶುಕ್ಲಪಕ್ಷ ಸೌರಮಾಸ ಹೇಳುವಂಥದ್ದು ಕರ್ಕಾಟಕ, ಚಾಂದ್ರ ಮಾಸ ಹೇಳುವಂಥದ್ದು ಆಷಾಢ ಮಾಸ ನಡೀತಾ ಇದೆ ನೋಡಿ, ಹೌದಾ? ಪ್ರಮುಖವಾಗಿರುವಂಥದ್ದು ಆಷಾಢ ಶ್ರಾವಣ ಮಾಸ ಹೇಳುವಂಥದ್ದು ಪ್ರಮುಖವಾಗಿ ನಡೀತಾ ಇರುವಂಥದ್ದು. ತ್ರಯೋದಶಿ ತಿಥಿ ಇವತ್ತಿನ ದಿವಸ ತ್ರಯೋದಶಿ ಹೇಳುವಂಥದ್ದು ನಡೀತಾ ಇದೆ. ನಿತ್ಯ ನಕ್ಷತ್ರ ಪೂರ್ವಾಷಾಢ, ತೈತಲೆಕರಣ, ಪ್ರೀತಿನಾಮ ಯೋಗ, ಇವಿಷ್ಟು ಪಂಚಾಂಗ ಶ್ರವಣ ಅಂತ. ಇನ್ನು ಸಂಚಾರಕ್ಕೆ ಪ್ರಯಾಣಕ್ಕೆ ಒಳ್ಳೆಯ ಕೆಲಸ ಏನೋ ಮಾಡಲಿಕ್ಕುಂಟು ಇವತ್ತಿನ ದಿವಸ. ಯಾವ ಸಂದರ್ಭದಲ್ಲಿ ಹೊರಡಬಹುದು ಹೇಳುವಂಥ ನೋಡಬೇಕಿದ್ರೆ ನಾವು ರಾಹುಕಾಲ ಗುಳಿಕ ಕಾಲ ನೋಡುವಂಥದ್ದು ವಾಡಿಕೆ. ಪ್ರಮುಖವಾಗಿರುವಂಥದ್ದು ಏನು ಹೇಳಿ, ರಾಹುಕಾಲವನ್ನು ನೋಡುವಂಥದ್ದು ಸಂದರ್ಭದಲ್ಲಿ ಮಧ್ಯಾಹ್ನ 1:59 3 ಗಂಟೆ 33 ನಿಮಿಷದವರೆಗೆ ರಾಹುಕಾಲ ಅನ್ನುವಂಥದ್ದಿರುತ್ತೆ. ಇನ್ನು ಗುಳಿಕ ಕಾಲ ಬೆಳಗ್ಗೆ 9:15ರಿಂದ ಅಂದರೆ 9:15ರಿಂದ 10 ಗಂಟೆ 51 ನಿಮಿಷದವರೆಗೆ ಗುಳಿಕ ಕಾಲ. ಇವನ್ನು ನಾವು ಬಿಟ್ಟು ಬಾಕಿಯ ಸಂದರ್ಭದಲ್ಲಿ ಪ್ರಯಾಣಕ್ಕೆ ಶುಭ ಸಾಧ್ಯ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ ಹೇಳುವಂಥದ್ದುಂಟು ಅಲ್ವಾ. ಇನ್ನು ನಿತ್ಯ ಭವಿಷ್ಯದನ್ನು ನೋಡುವಂಥ ಸಂದರ್ಭ ಮೇಷರಾಶಿಯಿಂದ ಪ್ರಾರಂಭವನ್ನು ಮಾಡಿ ಮೀನ ಪರ್ಯಂತರವಾಗಿ ಚಂದ್ರನು ಯಾವ್ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಅದರಿಂದಾಗಿ ಏನು ಶುಭ ಶುಭ ಫಲಗಳು, ಬೇರೆ ಗ್ರಹಗಳು ಯಾವ ರೀತಿಯಾಗಿ ಸಂಚಾರಗಳಿದೆ, ಅದರಿಂದ ಫಲಗಳೇನು ಮಾಡುವಂಥ ತಿಳಿಯುವಂಥದ್ದು ಮೊದಲನೇ ರಾಶಿ ಅಂತ ನೋಡುವಂಥ ಸಂದರ್ಭ ಮೇಷರಾಶಿ. ಮೇಷರಾಶಿಯವರಿಗೆ ಎಂದಿನಂತೆ ವ್ಯಯದಲ್ಲಿ ಶನಿ ಹೇಳಿದ್ದನ್ನೇ ಹೇಳುವಂಥದ್ದೇ ಅಲ್ವಾ. ದೀರ್ಘಕಾಲ ಸಂಚಾರ ಮಾಡ್ತಕ್ಕಂಥ ಗ್ರಹಗಳಾದಂಥ ಕಾರಣದಿಂದಾಗಿ ವ್ಯಯದಲ್ಲಿ ಶನಿ ಹೇಳುವಂಥದ್ದು ಇನ್ನೊಂದೆರಡು ವರ್ಷಗಳ ಕಾಲ ಅಲ್ಲಿರುತ್ತೆ. ಮತ್ತು ಜನ್ಮರಾಶಿಯಲ್ಲಿ 2.5 ವರ್ಷ ಹೇಳುವಂಥದ್ದುಂಟು. ಒಂದು 4.5 ವರ್ಷಗಳ ಕಾಲ ಮೇಷರಾಶಿಯವರಿಗೆ ಶನಿ ಮಹಾತ್ಮನ ಪರೀಕ್ಷೆ, ಎಕ್ಸಾಮ್ ಹೇಳುವಂಥದ್ದು ಇರುತ್ತೆ. ಸ್ವಲ್ಪ ಜಾಗ್ರತೆ ಹೇಳುವಂಥದ್ದು ಬೇಕು. ವ್ಯಯದಲ್ಲಿ ಶನಿ ಇದ್ದಂಥ ಕಾರಣದಾಗಿ ಧನನಾಶ, ಸಂಪಾದನೆ ಎಷ್ಟೇ ಮಾಡಿದ್ರೂ ನಾವು ಕೊರತೆಗಳನ್ನು, ಅಪವ್ಯಯವನ್ನು ಎದುರಿಸುವಂಥ ಸಾಧ್ಯತೆ ಮೇಷರಾಶಿಯವರಿಗಿರುತ್ತೆ. ಅದೇ ರೀತಿಯಾಗಿ ವ್ಯಯಾಧಿಪತಿಯು ಗುರು, ಧನಾಧಿಪತಿಯು ಶುಕ್ರನು ತೃತೀಯದಲ್ಲಿ ಹೋಗಿ ಕುಳಿತಿರುವಂಥ ಕಾರಣ ಬಂಧು ಕ್ಲೇಶ ಹೇಳುವಂಥದ್ದುಂಟು. 11ನೇ ಮನೆಯಲ್ಲಿ ರಾಹು ಇದ್ದಾನೆ. ಏಕಾಶದಲ್ಲಿ ಕುಂಭರಾಶಿಯಲ್ಲಿ ರಾಹು ಇರುವಂಥ ಕಾರಣ ಸೌಭಾಗ್ಯ ಅಂತ ಹೇಳಿದ್ದಾರೆ. ಆದರೂ ಸ್ವಲ್ಪ ಜಾಗ್ರತೆ ಬೇಕು. ಭಾಗ್ಯದಲ್ಲಿ 9ನೇ ರಾಶಿಯಲ್ಲಿ ಭಾಗ್ಯಸ್ಥಾನದಲ್ಲಿ ಚಂದ್ರ, 9ನೇ ಮನೆಯಲ್ಲಿ ಪೂರ್ವ ಪುಣ್ಯದಲ್ಲಿ ಚಂದ್ರ ಇರುವಂಥ ಕಾರಣದಿಂದಾಗಿ ರೋಗ ಪ್ರಾಪ್ತಿಗಳು ಬರುವಂಥದ್ದು, ತಂದೆಯ ಒಂದು ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥ ಸಾಧ್ಯತೆಗಳುಂಟು. ಚತುರ್ಥದಲ್ಲಿ ರವಿಬುಧ, ಮನೋಕ್ಲೇಶ ಮೇಷರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ತೊಂದರೆಗಳಾಗುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಕೊಳ್ಳಿ ಅಲ್ವಾ. ಲಕ್ಷ್ಮೀ ಅಂದರೆ ನಮಗೆ ಸುವಸ್ತುಗಳನ್ನು ಕೊಡುವಳಕ್ಕೆ, ನರಸಿಂಹ ಅಂತಂದರೆ ಉಗ್ರತೆ ಇದ್ದರೂ ನಮ್ಮನ್ನು ರಕ್ಷಣೆ ಮಾಡುವಂಥ ಶಕ್ತಿ ಶ್ರೀಮನ್ನಾರಾಯಣನ ಅವತಾರವೇ ಅಲ್ವಾ. ಅದಕ್ಕೋಸ್ಕರವಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆ ಮೇಷರಾಶಿಯನ್ನು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಎರಡನೇ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ವೃಷಭ ರಾಶಿಯವರು ಶುಭವೇ ಅಲ್ವಾ. ಈ ವರ್ಷದ ಬಹುಭಾಗಗಳು ಅಂಥದ್ದು ವೃಷಭ ರಾಶಿಯವರಿಗೆ ಚಂದ್ರನ ಸಂಚಾರದಿಂದಾಗಿ, ಮಾಂದ್ಯ ಸಂಚಾರದಿಂದಾಗಿ ಸ್ವಲ್ಪ ರೀತಿ ಏರುಪೇರಾದೀತೇ ವಿನಃ ಈ ವರ್ಷದ ಬಹುಪಾಲು ಹೇಳುವಂಥದ್ದು ವೃಷಭ ರಾಶಿಯವರಿಗೆ ಶುಭ ದಿನ ಆಗುತ್ತೆ. ಯಾಕೆ? ಏಕಾದಶಾಧಿಪತಿ ದ್ವಿತೀಯದಲ್ಲಿ, ರಾಶ್ಯಾಧಿಪತಿ ದ್ವಿತೀಯದಲ್ಲಿ, ವಿತ್ತಸ್ಥಾನದಲ್ಲಿ, ಅದೇ ರೀತಿಯಾಗಿ ಏಕಾದಶ ಸ್ಥಾನದಲ್ಲಿ 11ನೇ ಮನೆ ಲಾಭದಲ್ಲಿ ಶನಿಯ ಸಂಚಾರ. ಮೂರು ಗ್ರಹಗಳು ಒಳ್ಳೆಯದನ್ನು ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ. ಅದು ಕರ್ಮಾಧಿಪತಿಯು, ಭಾಗ್ಯಾಧಿಪತಿಯು, ಅದೇ ರೀತಿಯಾಗಿ ಶೃಂಗಾರಾಧಿಪತಿಯು, ರಾಶ್ಯಾಧಿಪತಿಯು ಆಗಿರುವಂಥ ಶುಕ್ರನು, ಶನಿಯು, ಗುರುವು ದ್ವಿತೀಯ ಸ್ಥಾನದಲ್ಲಿರುವಂತಹ ಕಾರಣದಿಂದ ಏನಾಗುತ್ತೆ, ವಿಪುಲವಾದಂಥ ಧನ ಸಂಪಾದನೆ. ಯಾವ್ಯಾವ ಮೂಲದಿಂದ ನೀವು ಬರುತ್ತಿರುವಂಥದ್ದನ್ನು ಅಪೇಕ್ಷೆಯನ್ನು ಮಾಡ್ತೀರೋ ಆ ಮೂಲದಲ್ಲಿ ಒಂದಕ್ಕೆ ಎರಡು ಪಟ್ಟು ಲಾಭ ಬರುವಂಥ ಸಾಧ್ಯತೆ ವೃಷಭ ರಾಶಿಯವರಿಗೆ ಉಂಟು. ಒಳ್ಳೆಯದಾಗಲಿ.
ಏಕಾದಶಿಯಲ್ಲಿ ಶನಿ ಇರುವಂಥದ್ದು ಗುರುವಿನ ಮನೆಯಲ್ಲಿ ಇದ್ದಂಥ ಕಾರಣದ ವಿಶೇಷ ಧನಪ್ರಾಪ್ತಿ ಇದೆ. ಅಷ್ಟಮದಲ್ಲಿ ಚಂದ್ರ ನೋಡಿ, ಯಾವುದೇ ಇದ್ದರೂ ಸ್ವಲ್ಪ ರೀತಿಯಾಗಿ ಒಂದೆರಡು ದಿವಸಗಳು ಹೆಚ್ಚು ಕಮ್ಮಿ ಆಗುತ್ತೆ. ಹೆಚ್ಚಿಗೆ ಹಣ ಇದ್ದರೂ ಮನಕ್ಲೇಶ ಹೇಳುವಂಥದ್ದು ಬಿಡಲಿಕ್ಕೆ ಸಾಧ್ಯತೆ ಇಲ್ಲ. ಎಂಟನೇ ಮನೆಯಲ್ಲಿ ಚಂದ್ರ ಇದ್ದಂಥ ಕಾರಣದಿಂದಾಗಿ ಮನೋರೋಗ ಅಂತ ಹೇಳಿದ್ದಾರೆ. ಪಂಚಮ ಪೂರ್ವ ಪುಣ್ಯ ಸ್ಥಾನದಲ್ಲಿ ಕುಜ ಮತ್ತೆ ಮಾಂದಿ, ಮನೋಭೀತಿ. ಹೆಚ್ಚಿನದಾದಂಥ ಹಣ ಬಂದ್ಬಿಟ್ರು ಅದನ್ನು ಸರಿಯಾದ ಮಾರ್ಗದಿಂದ ಬಂದರೆ ತೊಂದರೆ ಇಲ್ಲ. ಯಾವುದೋ ವಾಮ ಮಾರ್ಗಗಳಿಂದ ಹಣದ ಆದಾಯ ಬಂತು ಹೇಳಿದ್ರೆ ನಮಗೆ ಚಿಂತೆ ಇರುತ್ತೆ, ಯಾರು ನೋಡಿದರು ಯಾರು ಬರ್ತಾರೋ ಹೆದರಿಕೆ ಅಲ್ವಾ. ಪಂಚಮದಲ್ಲಿ ಕುಜಮಾಂದಿರುವಂಥ ಕಾರಣಕ್ಕಾಗಿ ಮನೋಭೀತಿ ಬುದ್ಧಿನಾಶ ಕೊಡುವಂಥದ್ದುಂಟು. ವೃಷಭ ರಾಶಿಯವರು ಜಗನ್ಮಾತೃಕೆ ಆದಂಥ ದುರ್ಗೆಯ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮೂರನೇ ರಾಶಿ ನೋಡುವಂಥದ್ದು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜನ್ಮದಲ್ಲಿ ಗುರು, ಆರೋಗ್ಯದಲ್ಲಿ ತೊಂದರೆ, ಶುಕ್ರ ಇದ್ದಾನೆ, ಮನೋದುಃಖ, ಉದರ ಪೀಡೆ, ಹೊಟ್ಟೆ ಸಂಬಂಧಪಟ್ಟಿರುವಂಥದ್ದು, ಜೀರ್ಣಕ್ರಿಯೆಗಳಲ್ಲಿ ತೊಂದರೆಗಳು ಬರುವಂಥದ್ದು ಇರುತ್ತೆ. ದ್ವಿತೀಯದಲ್ಲಿ ರವಿ ಬುಧ, ಹಣಕಾಸಿನ ಸ್ಥಾನದಲ್ಲಿ ರವಿ ಮತ್ತು ಬುಧ ಇದ್ದಂಥ ಕಾರಣದಿಂದ ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದ್ದಾರೆ. ಆ ಭಾಗಕ್ಕೆ ತೊಂದರೆಗಳು ಬರುವಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ವಿತ್ತನಾಶ, ಸಪ್ತಮದಲ್ಲಿ ಚಂದ್ರ, ಮನೋಸುಖ ಆಳುವಂಥದ್ದುಂಟು. ಕೇಂದ್ರದಲ್ಲಿ ಚಂದ್ರ ಮತ್ತು ಗುರು ಇರುವಂತಹ ಕಾರಣದಿಂದಾಗಿ ಪ್ರಮುಖವಾಗಿ ಜನ್ಮರಾಶಿಯಲ್ಲಿರುವಂಥದ್ದು ನೋಡಿ, ಗುರು ಮತ್ತು ಶುಕ್ರ ಇಬ್ಬರೂ ಸಹಿತವಾಗಿ ಜನ್ಮರಾಶಿಯಲ್ಲಿದ್ದಾರೆ ಅಲ್ವಾ. ಕೇಂದ್ರ ಸ್ಥಾನದಲ್ಲಿರುವಂಥದ್ದು ಯಾರು? ಚಂದ್ರ ಆಳುವಂಥದ್ದು. ಆ ಕಾರಣದಿಂದಾಗಿ ಮತ್ತು ಗುರು ಹೇಳುವಂಥದ್ದು ಇಬ್ಬರ ಒಂದು ದೃಷ್ಟಿಯಿಂದಾಗಿ ಗಜಕೇಸರಿ ಯೋಗದ ಸಾಧ್ಯತೆ ಅಲ್ವಾ. ಸಪ್ತಮದಲ್ಲಿ ಚಂದ್ರ, ಜನ್ಮರಾಶಿಯಲ್ಲಿ ಗುರು ಅಲ್ವಾ. ಯಾವ ಭಾಗಗಳಲ್ಲಿ ಗುರು ಶುಕ್ರರ ಒಂದು ಸಂಯೋಗ ದೃಷ್ಟಿಗೆ ಒಳಪಡ್ತೇವೆ, ಗಜಕೇಸರಿ ಆನೆಯಷ್ಟು ಶಕ್ತಿ, ಸಿಂಹದಷ್ಟು ಧೈರ್ಯ, ಆ ರೀತಿಯ ಬರುವಂಥ ಸಾಧ್ಯತೆ ಈ ಒಂದು ಮಿಥುನ ರಾಶಿಯವರಿಗೆ ಇದೆ ಹೇಳುವಂಥದ್ದುಂಟು. ಪ್ರಯತ್ನ ಅಗತ್ಯತೆ, ನಮ್ಮ ಪ್ರಯತ್ನ ಮಾಡದೆ ಯಾವುದೇ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಕರ್ಮದಲ್ಲಿ ಶನಿ ಇರುವಂಥ ಕಾರಣ ಸ್ವಲ್ಪ ರೀತಿಯಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಜಾಗ್ರತೆ ಬೇಕು. ಮೇಲಾಧಿಕಾರಿಗಳಿಂದಾಗಿ ಕಿರಿಕಿರಿಯಾಗಿ ಉದ್ಯೋಗ ನಷ್ಟ ಆಗುವಂಥ ಸಾಧ್ಯತೆ ಮಿಥುನ ರಾಶಿಯವರಿಗುಂಟು. ವಿಷ್ಣುವಿನ ಆರಾಧನೆಯನ್ನು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಜನ್ಮದಲ್ಲಿ ರವಿ ಮತ್ತು ಬುಧ ನೋಡಿ, ವ್ಯಯಾಧಿಪತಿಯು ಧನಾಧಿಪತಿಯು ಇಬ್ಬರು ಜನ್ಮರಾಶಿಗೆ ಬಂದು ಕುಳಿತಿದ್ದಾರೆ ಅಲ್ವಾ, ಬುಧ ಮತ್ತು ರವಿ. ಅದರಿಂದ ಏನಾಗುತ್ತೆ? ವಿತ್ತನಾಶ. ಅದರ ಜೊತೆಯಲ್ಲಿ ದ್ವಿತೀಯ ಸ್ಥಾನದಲ್ಲಿ ಕೇತು ಇದ್ದಾನೆ, ಕಲಹ, ಯಾವುದೋ ಒಂದು ವಿಚಾರಗಳನ್ನು ಯಾರ್ದೋ ಕೋಪವನ್ನು ಯಾರ್ದೋ ಮೇಲೆ ಹಾಕುವಂಥ ಸಾಧ್ಯತೆಗಳಿರುತ್ತೆ ಇವತ್ತಿನ ದಿವಸ ಕರ್ಕಾಟಕ ರಾಶಿಯವರಿಗೆ. ಯಾಕೆ ಕೇಳಿದ್ರೆ ಕರ್ಕಾಟಕ ರಾಶಿಯವರು ಯಾವತ್ತೂ ಸ್ವಲ್ಪ ಮನೋಚಂಚಲತೆ ಹೇಳುವಂಥದ್ದಿರುತ್ತೆ. ಸೂರ್ಯನ ಇನ್ನೊಬ್ಬರ ಒಂದು ಸಪೋರ್ಟ್ ಇದ್ದರೆ ಮಾತ್ರ, ಏನಾದರೆ ಒಂದು ಸಣ್ಣ ವಿಚಾರದಲ್ಲಿ ಏನೋ ಒಂದಾಯಿತು ಅಂತಂದರೆ ದೊಡ್ಡ ಸಮಸ್ಯೆ ಆಗಿದೆ ಅಂತ ಹೇಳುವಂಥ ಮನಸ್ಸಿನಲ್ಲಿ ಕೊರಗುವಂಥ ಒಂದು ಸ್ವಭಾವ ಹೇಳುವಂಥ ಕರ್ಕಾಟಕ ರಾಶಿಯವರಿಗಿರುತ್ತೆ. ಅದಕ್ಕೋಸ್ಕರವಾಗಿ ದ್ವಿತೀಯದಲ್ಲಿರುವಂಥ ಕೇತುವಿಂದಾಗಿ ಕಲಹ, ಷಷ್ಟಮದಲ್ಲಿ ಚಂದ್ರ ಇರುವಂಥ ಕಾರಣಕ್ಕಾಗಿ ಶತ್ರುನಾಶ ಹೇಳುವಂಥದ್ದನ್ನು ಹೇಳಿದ್ದಾರೆ ಸಾಧ್ಯತೆ. ಆದರೂ ಮನೋದುಃಖ ವೈರಾಗ್ಯಗಳು ಬರುವಂಥದ್ದುಂಟು. ನಿಮಗೆ ಬೇಕಾಗಿರುವಂಥ ದೇವತಾ ಆರಾಧನೆ ಲಕ್ಷ್ಮೀ ನರಸಿಂಹ ಆರಾಧನೆಯನ್ನು ಮಾಡಿ ಇವತ್ತಿನ ದಿವಸ ಸಾಯಂಕಾಲದ ಹೊತ್ತಿಗೆ ಮನಸ್ಸು ನಿರಾಳವಾಗಿ ಶಾಂತವಾಗಿರ್ತಾರೆ. ಶುಭವಾಗಲಿ.
ಮುಂದಿನ ರಾಶಿ ನೋಡೋಣ, ಸಿಂಹರಾಶಿ. ಸಿಂಹರಾಶಿಯವರಿಗೂ ಜನ್ಮರಾಶಿ ಸ್ಥಿತವಾದಂಥ ಕೇತು, ಸಪ್ತಮ ಭಾವದಲ್ಲಿ ಕಳತ್ರ ಸ್ಥಾನದಲ್ಲಿ ರಾಹು ನೋಡಿ ಅಲ್ವಾ, ಅಷ್ಟಮ ಭಾವದಲ್ಲಿ ಶನಿಯ ಸಂಚಾರ. ಪ್ರಮುಖವಾಗಿ ಅಷ್ಟಮಸ್ಥೆ ಯಥಾ ಕೇಟು ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ಸಪ್ತಮದಲ್ಲಿರುವಂಥ ರಾಹುವಿನಿಂದಾಗಿ ಸಂಸಾರದಲ್ಲಿ ಜಗಳಗಳು ಬರುವಂಥದ್ದು, ಲಗ್ನ ಜನ್ಮರಾಶಿಯಲ್ಲಿರುವಂಥ ಕೇತುವಿನಿಂದಾಗೆಲ್ಲ ವಿಘ್ನಗತಗಳ ಜೊತೆಯಲ್ಲಿ ಕೆಟ್ಟ ಮಾತು, ವಿಷಭಯ ಇವೆಲ್ಲ ಬರುವಂಥ ಸಾಧ್ಯತೆಗಳು ಪ್ರಮುಖವಾಗಿ ಆ ಒಂದು ಸಿಂಹರಾಶಿಯವರಿಗೆ ಇರುವಂಥ ವೃತ್ತಿ ನಷ್ಟ ಹೇಳುವಂಥದ್ದನ್ನು ತಿಳಿಸ್ತಾರೆ. ಅಷ್ಟಮ ಶನಿಯಿಂದಾಗಿ ವಾತರೋಗಾದಿ ಪೀಡಿತ, ವಾತ ಸಂಬಂಧಪಟ್ಟಿರುವಂಥ ಪ್ರತಿಕೂಲಗಳು ನಮ್ಮ ಶರೀರದಲ್ಲಿ ಉಲ್ಬಣವಾಗಬಹುದು. ಪಂಚಮದಲ್ಲಿ ಚಂದ್ರ ಮನೋಕ್ಲೇಶ ಹೇಳುವಂಥದ್ದು ಹೇಳಿದರೆ, ದ್ವಿತೀಯದಲ್ಲಿ ಮಾಂದಿ ಬಂದಿನ ನೋಡಿ ಧನಸ್ಥಾನದಲ್ಲಿ, ಅದರ ಜೊತೆಯಲ್ಲಿ ಕುಜ ಬೇರೆ ಇದ್ದಾನೆ. ವಿತ್ತನಾಶವನ್ನು ಕಲಹವನ್ನು ತರುವಂಥ ಸಾಧ್ಯತೆ ಉಂಟು. ನಿಮಗೆ ಬೇಕಾಗಿರುವಂಥದ್ದು ವಿಘ್ನಕರ್ತನೋ ವಿಘ್ನಹರ್ತನೋ ಆದಂಥ ವಿಘ್ನೇಶ್ವರನ ಆರಾಧನೆ, ಮಹಾಗಣಪತಿ ಆರಾಧನೆ ಇವತ್ತು ದಿವಸ ಮಾಡಿ ಸಿಂಹರಾಶಿಯವರಿಗೆ ಶುಭವಾಗತ್ತೆ. ಮುಂದಿನ ರಾಶಿ ಬುಧನ ರಾಶಿ ಆದಂಥ ಕನ್ಯಾ ರಾಶಿ. ಜನ್ಮದಲ್ಲಿ ಕುಜ ಮಾಂದಿ, ಆರೋಗ್ಯ ನಷ್ಟ, ಮನೋಭೀತಿ, ಮಾಂದಿಯಿಂದಾಗಿ ಹೆದರಿಕೆ, ಆರೋಗ್ಯಗಳು ನಷ್ಟ ಆಗುತ್ತೆ. ಸಣ್ಣ ವಿಚಾರಕ್ಕಾಗಿ ಏನೋ ಆಯಿತು ಅಂತೇಳಿ ಮಾನಸಿಕವಾಗಿ ನೀವು ತೊಂದರೆಗಳು ತರುವಂಥ ಸಾಧ್ಯತೆ ಇರುತ್ತೆ ಇವತ್ತು. ಮನೋಭಯ. ಸಪ್ತಮದಲ್ಲಿ ಶನಿ, ಏಳನೇ ಮನೆಯಲ್ಲಿ ಮೀನರಾಶಿಯಿಂದಾಗಿ ಶನಿಯ ದೃಷ್ಟಿ ಉಂಟು ಕನ್ಯಾಕ್ಕೆ ಪ್ರಮುಖವಾಗಿ. ಕಳತ್ರ ಪೀಡೆ, ಚತುರ್ಥದಲ್ಲಿ ಚಂದ್ರ, ಮನೋವಿಕಾರತೆ, ಯಾವ್ಯಾವುದೋ ಆಲೋಚನೆಗಳು ಬರುತ್ತೆ. ಹಾಗೆ ಮಾಡುವ, ಹೀಗೆ ಮಾಡುವ, ಹೀಗೆ ಮಾಡುವ, ಸ್ವಲ್ಪ ಆಲೋಚನೆಯನ್ನು ಸ್ಥಿರವಾಗಿ ಇನ್ನೊಬ್ಬರಲ್ಲಿ ತಿಳಿದವರಲ್ಲಿ ಕೇಳಿ ಮುಂದುವರುವಂಥದ್ದನ್ನು ಮಾಡಿಕೊಳ್ಳಿ. ಮನೋವಿಕಾರತೆ ಉಂಟು. ವೇದದಲ್ಲಿ ಕೇತು ಇದ್ದಾನೆ ನೋಡಿ, ಎಲ್ಲ ಸರ್ವನಾಶ ಮಾಡಲಿಕ್ಕೆ ಕಾಯ್ತಾ ಇರುವಂಥ ಗ್ರಹ. ಅದಕ್ಕೋಸ್ಕರವಾಗಿ 12ರಲ್ಲಿ ಕೇತು ಇರುವಂಥ ಕಾರಣದಾಗ ಸ್ವಲ್ಪ ಜಾಗ್ರತೆಗಳೇ ಬೇಕು. ಕರ್ಮದಲ್ಲಿ ಗುರು ಶುಕ್ರ, ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಅಲ್ವಾ. ಇವೆಲ್ಲ ಭಾಗಗಳಿಗೂ ನಷ್ಟವನ್ನು ಕೊಡುವಂಥ ಸಾಧ್ಯತೆಗಳು ಗುರು ಶುಕ್ರರಿಂದ ಆಗಿರುತ್ತೆ. ಕಲಹ ಹೇಳುವಂಥದ್ದುಂಟು, ಧನನಾಶ ಹೇಳುವಂಥದ್ದು ಇದೆ. ನಿಮಗೂ ಲಕ್ಷ್ಮೀ ನರಸಿಂಹನ ಆರಾಧನೆ ಇವತ್ತಿನ ದಿವಸ ಮಾಡಿಕೊಂಡ್ರೆ ಶುಭ ದಿನ ಆಗತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ತುಲಾರಾಶಿ. ರಾಶಾಧಿಪತಿ ಶುಕ್ರ ಅಲ್ವಾ. ತುಲಾರಾಶಿಯವರಿಗೆ ವ್ಯಯದಲ್ಲಿ ಕುಜಮಾಂದಿ ನೋಡಿ, 12ನೇ ಭಾವದಲ್ಲಿ ಎರಡು ಗ್ರಹಗಳು ಈ ರೀತಿ ಬಂದರೆ ಧನನಾಶ. ತೃತೀಯದಲ್ಲಿ ಚಂದ್ರ ಇದ್ದಾನೆ, ಮನೋಜಯ. ಒಂದು ಕಡೆ ಹೋಗಿರುತ್ತೆ, ಒಂದು ಕಡೆ ಬಂದಿರುತ್ತೆ. ಸ್ವಲ್ಪ ಖುಷಿ ಪಡ್ತೀರಾ ನೀವು, ಹೆಚ್ಚಿನದಾದಂಥ ಗರ್ವದಿಂದ ಮೀಗ್ತೀರಾ. ಇವತ್ತು 100 ರೂಪಾಯಿ ಬಂದರೆ 500 ರೂಪಾಯಿ ಬಂದಿದ್ರೆ ಖುಷಿ ಪಡ್ತೀರಾ, ಹೋಗಿರುವಂಥದ್ದೇ ಗೊತ್ತಿರೋದಿಲ್ಲ ಅಲ್ವಾ. ಆ ರೀತಿ ಸಾಧ್ಯತೆ ಉಂಟು ನಿಮಗೆ. ಖಂಡಿತ ಸ್ವಲ್ಪ ರೀತಿಯಾಗಿ ಜಾಗ್ರತೆ ಹೇಳುವಂಥದ್ದು ಬೇಕು. ಯಾಕೆ ಕೇಳಿದ್ರೆ ವ್ಯಯದಲ್ಲಿ ಕುಜ ಮಾಂದಿ ಇರುವಂಥ ಕಾರಣಕ್ಕಾಗಿ. ತೃತೀಯ ಚಂದ್ರನೇ ಮನೋಜಯ ಸಿಕ್ಕರೂ ಮಾನಹಾನಿ. ಪಂಚಮದಲ್ಲಿ ರಾಹು ನೋಡಿ, ಬುದ್ಧಿನಾಶ. ಬುದ್ಧಿ ಹೇಳುವಂಥದ್ದನ್ನು ಹೇಳಿದ ಹಾಗೆ ನೀವು ಕೇಳದೇ ಇದ್ದರೆ, ಸರಿಯಾದ ರೀತಿ ಆಲೋಚನೆ ಮಾಡದೇ ಇದ್ದರೆ ಇವತ್ತು ನಷ್ಟವನ್ನು ಅನುಭವಿಸುವಂಥ ಸಾಧ್ಯತೆ ಇದೆ. ಭಾಗ್ಯದಲ್ಲಿ ಗುರು ಶುಕ್ರರಿದ್ದಾರೆ, ಕಾಪಾಡುವಂಥವರೇ ಎರಡು ಗುರುಗಳು. 9ನೇ ಮನೆಯಿಂದ ಪಂಚಮ ದೃಷ್ಟಿಯಿಂದ ಗುರು ಮತ್ತು 9ನೇ ಮನೆಯಲ್ಲಿ ಆ ಶುಕ್ರನೂ ಇದ್ದಂಥ ಕಾರಣದಿಂದಾಗಿ ಪೂರ್ವ ಪುಣ್ಯ ಪ್ರಾಪ್ತಿ, ಮುಂಚೆ ಮಾಡಿರ್ತಕ್ಕಂಥ ಯಾವುದೇ ಒಂದು ಪೂರ್ವ ಆಸ್ತಿಯಾಗಿರಲಿ ಪೂರ್ವ ಪುಣ್ಯವಾಗಿರಲಿ ಪ್ರಾಪ್ತವಾದಂಥ ದಿನ ನೀವು ಸಹಿತವಾಗಿ ದುರ್ಗೆ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಚಂದ್ರ, ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತೇಳಿದರೆ ದ್ರವ್ಯನಾಶ. ಪಂಚಮದಲ್ಲಿ ಶನಿ, ಪಂಚಮಸ್ಥೆ ಶನಿಶ್ಚಯವಾನಣಾಂ ಕಷ್ಟಪ್ರದಾಯಕ ಅಂತ ಹೇಳಿದರೆ ಕಷ್ಟಗಳು ಬಂದಿತ್ತು, ಯಾವ್ಯಾವ ರೀತಿ ಹೇಳಲಿಕ್ಕೆ ಬರೋದಿಲ್ಲ, ಬೇರೆ ಬೇರೆ ಭಾಗದಿಂದ ಕಷ್ಟ ಬರ್ಬೋದು, ಜಾಗ್ರತೆ ಬೇಕು. ಅಷ್ಟಮದಲ್ಲಿ ಗುರು ಶುಕ್ರ ನೋಡಿ, ರೋಗಸ್ಥಾನ ಆಳುವಂಥದ್ರೊಳಗೆ ಆಯುಷ್ಯ ಸ್ಥಾನದಲ್ಲಿರುವಂಥ ರಂಧ್ರಭಾವದಲ್ಲಿ ಇಬ್ಬರೂ ಆ ಒಂದು ಗುರು ಶುಕ್ರರಿದ್ದಾರೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ರೋಗ ಪ್ರಾಪ್ತಿಯ ಸಾಧ್ಯತೆ ಹೇಳುವಂಥದ್ದುಂಟು. ಮತ್ತು ಚತುರ್ಥದಲ್ಲಿ ರಾಹು, ಮಾನಹಾನಿ, ಯಾವುದೋ ರೀತಿಯ ಏನನ್ನೂ ಮಾಡಲಿಕ್ಕೆ ಹೋಗಿ ನೀವು ಆಲೋಚನೆಗೆ ಬುದ್ಧಿಗೆ ಕೈಯನ್ನು ಕೊಡುವಂಥದ್ದು ಬೇಡ. ಸುಬ್ರಹ್ಮಣ್ಯ ಆರಾಧನೆಯನ್ನು ವೃಶ್ಚಿಕ ರಾಶಿ ಇವತ್ತು ದಿವಸ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಇನ್ನು ಮುಂದೆ ಗುರುವಿನ ರಾಶಿಯಾದಂಥ ಧನುರಾಶಿ. ಧನುರಾಶಿಯವರಿಗೆ ನೋಡಿ, ಜನ್ಮದಲ್ಲಿ ಚಂದ್ರ ಇದ್ದಾನೆ, ಮನೋವಿಕಾರತೆ, ಏನೇನೋ ಮಾಡಬೇಕು ಅಂತ ಆಲೋಚನೆಗಳು ಬರುತ್ತೆ ಅಲ್ವ. ಆದರೆ ತಿಳಿಸ್ಲಿಕ್ಕೆ ಬೃಹಸ್ಪತಿ ಮತ್ತು ಶುಕ್ರಾಚಾರ್ಯರಿಬ್ಬರು ಸಪ್ತಮದಿಂದ ನೇರ ದೃಷ್ಟಿಯಲ್ಲಿದ್ದಾರೆ. ಒಬ್ಬ ದೈತ್ಯ ಗುರುವು, ಒಬ್ಬ ದೇವಗುರುವು ಸಹಿತವಾಗಿ 7ನೇ ಮನೆಯಲ್ಲಿ ಮಿಥುನ ರಾಶಿಯಿಂದ ಧನುರಾಶಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಆಲೋಚಿಸ್ತಕ್ಕಂಥ ಸಮಯ ಸಂದರ್ಭ ನಿಮಗೆ ಪ್ರಾಪ್ತವಾಗತ್ತೆ ಧನುರಾಶಿಯವರಿಗಿರುವಂಥದ್ದು ಅಲ್ವಾ. ಯಾಕೆ ಕೇಳಿ, ಪ್ರಮುಖವಾಗಿರುವಂಥದ್ದು ಜನ್ಮರಾಶಿಗೆ ಮನೋವಿಕಾರತೆ, ಸಪ್ತಮದಲ್ಲಿ ಗುರು ಶುಕ್ರ ಇದ್ದಂಥ ಕಾರಣಕ್ಕಾಗಿ ಇಷ್ಟ ಪ್ರೀತಿ ಇದ್ದರೂ ಸಂಸಾರ ಕಲ ಬರುವಂಥದ್ದಿದೆ. ಚತುರ್ಥದಲ್ಲಿ ಶನಿ ಸುಖಹಾನಿ ಆಗುವಂಥದ್ದು, ಕರ್ಮದಲ್ಲಿ ಕುಜಮಾಂದಿ, ಕಾರ್ಯಭಂಗ ಕಲಹ. ನಿಮಗೂ ಲಕ್ಷ್ಮೀ ನರಸಿಂಹನ ಆರಾಧನೆ ಹೇಳ್ತಕ್ಕಂಥದ್ದು ಖಂಡಿತವಾಗಬೇಕು. ಧನುರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಗೆ ಮನೋಕಾರಕ ಅಂತ ಚಂದ್ರನೇ ವ್ಯಯ, ಧನವ್ಯಯ ಆಗುವಂಥದ್ದಿದೆ. ದ್ವಿತೀಯದಲ್ಲಿ ರಾಹು, ಎರಡನೇ ಮನೆಯಲ್ಲಿ ವಿಷವಯ, ರಾಹುವಿನ ಸಂಪರ್ಕದಲ್ಲಿ ಬಂತು ಸ್ವಲ್ಪ ರೀತಿಯಾಗಿ ಶಾರೀರಿಕವಾಗಿ ವಿಷ ಸಂಬಂಧಪಟ್ಟಿರ್ತಕ್ಕಂಥ ಭಯಗಳು ಬರುವಂಥದ್ದು ಇರುತ್ತೆ ಸ್ವಲ್ಪ. ಷಷ್ಟಮದಲ್ಲಿ ಗುರು ಶುಕ್ರ ಶತ್ರುಪೀಡೆ ವಿಪತ್ತು ಆರನೇ ಮನೆಯಲ್ಲಿದ್ದ ಕಾರಣಕ್ಕಾಗಿ. ಅಷ್ಟಮದಲ್ಲಿ ಕೇತು ಉದರಪೀಡೆ, ಭಾಗ್ಯದಲ್ಲಿ ಕುಜ ಮಾಂದಿ ಸಂತಾಪ ಉಷ್ಣಭಯ. ಮಕರ ರಾಶಿಯವರಿಗೆ ಹೆಚ್ಚಿನದಾದಂಥ ತೊಂದರೆ ಹೇಳುವಂಥದ್ದು ಕ್ಕಿಂತ ಇವತ್ತಿನ ದಿವಸ ದೇವತಾ ಆರಾಧನೆ ಹೇಳುವಂಥದ್ದು ಜಾಸ್ತಿ ಬೇಕು ಅಲ್ವಾ. ತೊಂದರೆ ಬರಬಾರ್ದು, ತೊಂದರೆ ಬರುವಂಥ ಸಾಧ್ಯತೆಗಳು ಕಾಣುತ್ತೆ ಎಲ್ಲ ಗ್ರಹಗಳಿಂದಾಗಿ ಉಂಟಲ್ವ. ಉತ್ತಮವಾದಂಥ ಪರಿಣಾಮಕ್ಕಿಂತ ಹೆಚ್ಚಿನದಾಗಿ ಅನುಕೂಲಕ್ಕಿಂತ ಪ್ರತಿಕೂಲ ಆಗುವಂಥ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಹೇಳುವಂಥದ್ದು ಪ್ರಮುಖವಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆ ಇವತ್ತು ಮಾಡಿಕೊಳ್ಳುವಂಥದ್ದನ್ನು ಮರಿಬೇಡಿ, ಶುಭವಾಗಲಿ.
ಮುಂದಿನ ರಾಶಿ ನೋಡುವಂಥದ್ದು ಕುಂಭರಾಶಿ. ಕುಂಭರಾಶಿಯವರಿಗೆ ಜನ್ಮದಲ್ಲಿ ರಾಹು, ಸಪ್ತಮದಲ್ಲಿ ಕೇತುವಿನ ದೃಷ್ಟಿ. ವಿಷಭೀತಿ ಆಲಸ್ಯ ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪುಹು ಅಂತ ಹೇಳಿದ್ದಾರೆ. ಆಲಸ್ಯ ಹೇಳುವಂಥದ್ದು ಹೊರಗಿನ ಶತ್ರುಗಳು ಬೀಳಂತೆ, ನಮಗೆ ಒಳಗಿನ ಶತ್ರುಗಳೇ ನಮ್ಮನ್ನು ಗದೆಗುಂದಿಸುವಂಥ ಸಾಧ್ಯತೆಗಳುಂಟು. ಜನ್ಮರಾಹುವಿಂದ ವಿಷಭೀತಿ, ಆಲಸ್ಯ, ದುಸ್ವಪ್ನ, ಕೆಟ್ಟ ರೀತಿಯಾದಂಥ ಸ್ವಪ್ನ ಬೀಳುವಂಥದ್ದು. ದ್ವಿತೀಯದಲ್ಲಿ ಶನಿ ಪ್ರಮುಖವಾಗಿರುವಂಥದ್ದು ನೋಡಿ. ಧನಸ್ಥಾನದಲ್ಲಿ ಸುಮ್ಮ ಸುಮ್ಮನೆ ಹಣ ಹಾಳಾಗುವಂಥದ್ದು, ಅವಶ್ಯಕತೆ ಇಲ್ಲದೆ ವಿಪರೀತ ಖರ್ಚು ಮಾಡುವಂಥದ್ದು. 7 ವರ್ಷನೇ ಕೊನೆಯ ಭಾಗ ಅಲ್ವಾ, ನಿಮಗೆ ಇನ್ನೂ 2 ವರ್ಷ ನಡೀತಾ ಇದೆ, ಸ್ವಲ್ಪ ಬೇಕು. ಸಪ್ತಮದಲ್ಲಿ ಕೇತು ಇದ್ದಾನೆ, ಕಳತ್ರ ಭಾವದಲ್ಲಿ ಸಂಸಾರ ಕ್ಲೇಶ, ಉದ್ಯೋಗ ನಷ್ಟ ಆಗುವಂಥದ್ದು. ಪಂಚಮದಲ್ಲಿ ಪೂರ್ವಪುಣ್ಯದಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ, ಗುರುದೃಷ್ಟಿ ಇದ್ದಂಥ ಕಾರಣಕ್ಕಾಗಿ ಪೂರ್ವ ಪುಣ್ಯ ಪ್ರಾಪ್ತಿ ಹೇಳುವಂಥದ್ದುಂಟು. ಸ್ವಲ್ಪ ನಿಮ್ಮ ಪೂರ್ವಜರು, ನಿಮ್ಮ ಹಿನ್ನೆಲೆಯವರು ಬಿಟ್ಟು ಹೋದಂಥದ್ದು ಏನಾದರೂ ಹೇಳುವಂಥ ವಿಮರ್ಶನೆ ಮಾಡಿಕೊಂಡು ನಿಮಗೆ ಅವರ ಸಲುವಾಗಿ ಮಾಡ್ತಕ್ಕಂಥ ಪಿತೃಕಾರ್ಯಗಳಲ್ಲೂ ಯಾವುದೇ ಚ್ಯುತಿಗಿಲ್ಲದೆ ಬರುವಂಥ ಮುಂದಿನ ಏನಂತೇವೆ ಪಿತೃಪಕ್ಷದಲ್ಲೂ ಅವರಿಗೆ ಬೇಕಾದಂಥ ಕರ್ಮವನ್ನು ಮಾಡಿ ಖಂಡಿತವಾಗಿಯೂ ಪೂರ್ವ ಪುಣ್ಯ ಪ್ರಾಪ್ತಿಯಾಗತ್ತೆ. ಶುಭವಾಗಲಿ. ನಾಗಾರಾಧನೆ ಮಾಡುವಂಥ ಮರಿಬೇಡಿ. ವೀಕ್ಷಕರೇ, ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯನ್ನು ನೋಡುವಂಥ ಸಂದರ್ಭ ಮೀನರಾಶಿ. ಜನ್ಮಶನಿ ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಶಾರೀರಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಾಗಿ ತೊಂದರೆ ಕೊಡುವಂಥ ಸಾಧ್ಯತೆಗಳಿರುತ್ತೆ. ಉಷ್ಣಭಯ, ಸಪ್ತಮದಲ್ಲಿ ಕುಜ ಮಾಂದಿದ್ದಾರೆ ನೋಡಿ, ರೋಗ ಪ್ರಾಪ್ತಿ, ಅನಿಷ್ಟ, ಭಾರ್ಯಾಕಲ, ಮನೆಯಲ್ಲಿ ಯಾವತ್ತೂ ಕಿರಿಕಿರಿಗಳು ನಡೀತಾನೇ ಇರುತ್ತೆ. ಚತುರ್ಥದಲ್ಲಿ ಗುರು ಶುಕ್ರರು, ನಾಲ್ಕನೇ ಮನೆಯಲ್ಲಿ. ಚತುರ್ಥದಲ್ಲಿದ್ದರೆ ಏನಾಗುತ್ತೆ ಕೇಳಿದ್ರೆ, ಕೇಂದ್ರದಲ್ಲಿದ್ದರೂ ಒಳ್ಳೆ ಶುಭ ಅಲ್ಲ ಗುರು ಇದ್ದರೆ ಅಲ್ವಾ. ಆ ಕಾರಣದಿಂದಾಗಿ ಬಂಧು ಕ್ಲೇಶಗಳು, ಸಂಸಾರದಲ್ಲಿ ಸಣ್ಣ ಪಣ್ಣ ಏನು ಹೇಳ್ತೇವೆ ಜಟಾಪಟಿಗಳು ನಡೆಯುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಮನೋಜವಮ್ಮ ಋತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ್ಯೋತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಅಂತ ಹೇಳ್ತೀವಿ. ಇವತ್ತು ಆಂಜನೇಯನ ಆರಾಧನೆಯನ್ನು ಮೀನರಾಶಿಯವರು ಮಾಡಿಕೊಳ್ಳಿ. ಬರುವಂಥ ಶನಿಯ ಗ್ರಹಚಾರ ಇರಲಿ, ಬಾಕಿ ಯಾವುದೇ ರೀತಿಯಾದಂಥ ತೊಂದರೆಗಳಿದ್ದರೂ ನೀವು ತಡೆ ಹೇಳುವಂಥದ್ದು ಸಿಗತ್ತೆ. ಇಷ್ಟೊತ್ತು ಇವತ್ತಿನ ಒಂದು ನಿತ್ಯ ಭವಿಷ್ಯದ ಚಂದ್ರನ ಸಂಚಾರದ ಪ್ರಯುಕ್ತವಾಗಿ ತುಲನೆಯನ್ನು ಮಾಡಿ ಪಂಚಾಂಗಕರ್ತರು ಜ್ಯೋತಿಷ್ಯರು ಹೇಳಿರುವಂಥದ್ದು ಯಾವ ರೀತಿಯಾಗಿ ಉಂಟು ಅನ್ನುವಂಥದ್ದನ್ನು ತಿಳಿಸುವಂಥ ಸಣ್ಣ ಪ್ರಯತ್ನ ಮುಗಿಸುವಂಥ ಸಂದರ್ಭ ಬಂದಿದೆ. ನಾಳೆ ದಿವಸ ಇದೇ ಸಂದರ್ಭಕ್ಕೆ ಮತ್ತೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.